ನಮಸ್ತೆ ಸ್ನೇಹಿತರೆ, ತಂದೆ ಹೆಣ್ಣು ಮಗುವನ್ನ ನೋಡಿಕೊಳ್ಳುವ ಬಗೆ ಹೇಗಿರಬೇಕು, ಇದನ್ನ ಸರಣಿಯಾಗಿ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಒಂದೆರಡು ಕಥೆ, ಸತ್ಯ ಕಥೆಯನ್ನ ನಾನು ನಿಮ್ಮೊಂದಿಗೆ ಶೇರ್ ಮಾಡಬೇಕು. ಅದೊಂದು ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಹೆಣ್ಣು ಮಗುವನ್ನ ಕರೆಸಿದ್ವಿ. ಅದು ಒಂದು ಎನ್ ಜಿ ಒದಿಂದ ಬಂದಿದ್ರು. ಅವರ ಜೀವನ ತುಂಬಾ ಟ್ರಾಜಿಡಿ. ಆ ಟ್ರಾಜಿಡಿ ಹೇಗೆ ನಡೆಯುತ್ತೆ ಅಂತಂದ್ರೆ, ಎಲ್ಲೋ ಆ ಬೆಳೆದ ಹುಡುಗಿ ಹದಿನಾರು ವರ್ಷಕ್ಕೆ ಅಪ್ಪನೇ ಸ್ವಂತ ನಿಂತ್ಕೊಂಡು ಒಂದು ಮಾವಿನ ತೋಪಲ್ಲಿ ಒಂದು ಮರಕ್ಕೆ ಕಟ್ ಹಾಕ್ಬಿಡ್ತಾನೆ. ಆಕೆ ಇವತ್ ಬರ್ತಾನೆ, ನಾಳೆ ಬರ್ತಾನೆ, ಈಗ ಬಿಡಿಸ್ತಾನೆ ಅಂತ ಹೇಳಿ ಅಲ್ಲೇ ಬಿದ್ದು ಹೋಗ್ಬಿಟ್ಟಿರ್ತಾಳೆ. ಆವಾಗ ಆ ಮಾವಿನ ತೋಪಿಗೆ ಬರ್ತಾರಲ್ಲ, ಯಾರಾದ್ರೂ ಬರ್ತಾರಲ್ಲ, ಅವ್ರು ಯಾರೋ ಬಂದು ಆಕೆಯನ್ನ ಬಳಸ್ಕೊಂಡು ಅಕ್ಷರಶಃ ತಂದು ಬೆಂಗಳೂರಲ್ಲಿ ಮಾರಾಟ ಮಾಡ್ಬಿಡ್ತಾರೆ. ಆಕೆ ಹಾಗೆ ಮಾರಾಟ ಆದ ಮೇಲೆ ಒಂದು ಹಂತಕ್ಕೆ ಎಚ್ ಐ ವಿಯನ್ನ ತಗಲಿಸ್ಕೊಂಡು ಬೀದಿಗೆ ಬಿದ್ಬಿಡ್ತಾರೆ. ಆ ಎಚ್ ಐ ವಿ ಬಂದ್ಮೇಲೆ ಯಾರು ಕೇಳೋರಿರಲ್ಲ. ಆಗ ಈ ಒಂದು ಸಂಸ್ಥೆಯೊಂದಿಗೆ ಲಿಂಕ್ ಆಗಿ ಹೇಗೋ ಜೀವನವನ್ನ ಸಾಗಿಸ್ತಾ ಇರ್ತಾನೆ. ಇಂಥದ್ದೊಂದು ಕತೆ ಹೇಳೋದಕ್ಕೆ ಇಷ್ಟು ಕಷ್ಟ, ಅದನ್ನ ಅವಳಕ್ಕೆ ಅನುಭವಿಸೋದಕ್ಕೆ ಹೇಗೆ ಸಾಧ್ಯ ಆಯ್ತು ಗೊತ್ತಿಲ್ಲ. ಆದ್ರೆ ಆಕೆಯ ಜೀವನಕ್ಕೆ ದೊಡ್ಡ ಹೊಡೆತ ಎಲ್ಲಿಂದ ಆಯ್ತಪ್ಪ ಅಂತಂದ್ರೆ ತಂದೆಯಿಂದ. ಹಾಗೆ ಇನ್ನೊಂದು ಕಥೆಯಲ್ಲಿ ಆ ಕುಟುಂಬದಲ್ಲಿ ಗಂಡು ಬೇಕು, ಗಂಡು ಬೇಕು, ಗಂಡು ಬೇಕು ಅಂತ ಹೇಳಿ ಕಂಟಿನ್ಯೂಸ್ ಆಗಿ ಹೆಣ್ಮಕ್ಳಾಗ್ತಾರೆ. ಆ ಹೆಣ್ಣು ಮಕ್ಕಳನ್ನೆಲ್ಲ ಹದಿಮೂರು ಹದಿನಾಲ್ಕು ತುಂಬುವುದ್ರೊಳಗಡೆ ಸಿಕ್ ಸಿಕ್ಕವ್ರಿಗೆ ಮದುವೆ ಮಾಡಿ ಕೊಟ್ಬಿಡ್ತಾರೆ ತಂದೆ. ಅದರಿಂದಾಗಿ ಏನಾಗುತ್ತೆ, ಆ ಕುಟುಂಬದಲ್ಲಿ ನಾಲ್ಕು ಜನಕ್ಕೆ ಒಬ್ರಿಗೆ ಮಾತ್ರ ಸರಿಯಾದ ವ್ಯಕ್ತಿ ಸಿಕ್ಕಿರ್ತಾರೆ. ಉಳಿದ ಮೂರು ಜನಕ್ಕೂ ತುಂಬಾ ಕುಡುಕರು, ಕಂಡು ಕಂಡು ಹೆಣ್ಮಕ್ಳ ಜೊತೆ ಹೋಗೋರು, ಈ ತರದವರೇ ಇರ್ತಾರೆ. ಅದರಿಂದಾಗಿ ಒಂದು ಫೈನ್ ಡೇ ಈ ಮೂರು ಜನ ಹೆಣ್ಮಕ್ಳಿಗೂ ಎಚ್ ಐ ವಿ ತೆಗೆದುಕೊಳ್ಳುತ್ತೆ. ಯಾರಿಂದ ಅಲ್ಲ, ಇವ್ರು ಮಾಡುವ ಕೆಟ್ಟ ಕೆಲಸದಿಂದಲ್ಲ, ಆ ಗಂಡ ಅನ್ಕೊಂಡಿರುತ್ತೆ. ಸೊ ಎಲ್ಲಿ ಪೋಷಕತ್ವ ತಂದೆದು ಸರಿ ಇರೋದಿಲ್ಲ, ಈ ಲೆವೆಲಿಗೆ ಟ್ರಾಜಿಡಿ ಆಗುತ್ತೆ. ಆಮೇಲೆ ಇನ್ನೇನೇನೋ ಕಥೆಗಳಾಗುತ್ತೆ. ಆ ಕಥೆಗಳನ್ನ ನೀವು ಕಿವಿಯಲ್ಲಿ ಕೇಳೋದಕ್ಕೂ ಸಾಧ್ಯ ಇಲ್ಲ, ನನಗೆ ಕೇಳೋದಕ್ಕಂತೂ ಆಗ್ತಾ ಇಲ್ಲ. ಸೊ ಈ ತರ ಟ್ರಾಜಿಡಿ ಆಗುತ್ತೆ. ಹಾಗಾದ್ರೆ ಉತ್ತಮ ತಂದೆ ಹೇಗಿರ್ಬೇಕು ಹೆಣ್ಣು ಮಕ್ಕಳ ಪಾಲಿಗೆ? ಹೆಣ್ಣು ಮಕ್ಕಳ ತಂದೆ ಹೇಗಿರ್ಬೇಕು? ಹುಟ್ಟಿದಾಗ ಹೇಗಿರ್ಬೇಕು, ಹುಟ್ಟಿಸುವಾಗ ಹೇಗಿರ್ಬೇಕು, ಹುಟ್ಟಿದ ಮೇಲೆ ಹೇಗಿರ್ಬೇಕು, ಹದಿ ಹರಿಯದಲ್ಲಿ ಹೇಗಿರ್ಬೇಕು, ಯೌವನಕ್ಕೆ ಬಂದ ಮೇಲೆ ಹೇಗಿರ್ಬೇಕು, ಇದು ಬಹಳ ಮುಖ್ಯ. ಒಬ್ಬ ತಂದೆ ಇಡೀ ಸಮಾಜವನ್ನ ನಿರ್ಮಾಣ ಮಾಡುವ ಜವಾಬ್ದಾರಿಯನ್ನ ಹೊಂದಿರ್ತಾನೆ. ಕೇವಲ ತಂದೆ ಅಂದ್ರೆ ಹತ್ತು ನಿಮಿಷದ ಸುಖ ಅಲ್ಲ.
ಅದು ಒಂದು ದೊಡ್ಡ ಜವಾಬ್ದಾರಿಯ ಕೆಲಸ. ಇದನ್ನ ತಂದೆಯಾಗುವವರು ಎಲ್ಲ ಹುಡುಗರು ಅರ್ಥ ಮಾಡ್ಕೋಬೇಕು. ಕೇವಲ ಆ ಒಂದು ನಿಮಿಷಕ್ಕೆ, ಆ ಒಂದು ಸುಖಕ್ಕೆ, ಆ ಒಂದು ಖುಷಿಗೋಸ್ಕರ ಹೆಣ್ಣಿನೊಂದಿಗೆ ಸಂಪರ್ಕ ಅಲ್ಲ, ಅದೊಂದು ದೊಡ್ಡ ಜವಾಬ್ದಾರಿ, ದೊಡ್ಡ ಪೂಜೆ, ಹಾಗೆ ದೊಡ್ಡ ಬದ್ಧತೆ ಇರ್ಬೇಕು. ಈಗ ಇನ್ನೊಂದು ಮಾದರಿಯನ್ನ ನಾನು ಹೇಳ್ತೀನಿ. ಆಕೆ ಯಾರು ಗೊತ್ತಾ? ಸೀತಾಮಾತೆ. ನಾವೆಲ್ಲ ಸೀತೆ ಸೀತೆ ಸೀ ಹೆಣ್ಮಕ್ಳಿದ್ರೆ ಸೀತಾ ಮಾತೆ ತರ ಇರ್ಬೇಕು ಅಂತ ಅಂದ್ಕೊಳ್ತೀವಿ. ನೀವು ಅಂದ್ಕೊಳ್ಳೋದಾದ್ರೆ ಒಂದ್ ಲೈಕ್ ಕೊಡಿ. ಹಾಗಿದ್ರೆ ಸೀತೆಯ ತಂದೆ ಹೇಗಿದ್ದ? ಆತ ಜನಕ ಮಹಾರಾಜ, ಮಿಥಿಲೆಯ ರಾಜ. ಆ ಸೀತೆಯನ್ನ ಬೆಳೆಸುವ ಒಂದು ವಿಧಾನವನ್ನ ನೀವು ಓದ್ಬೇಕು, ನೋಡ್ಬೇಕು. ಆ ಸೀತೆ ಕೇವಲ ಒಬ್ಬ ಹೆಣ್ಣು ಮಗಳಾಗಿ ಪರಿಗಣಿಸೋದೇ ಇಲ್ಲ, ಆಕೆ ಒಬ್ಬ ಚೈತನ್ಯವಾಗಿ, ಆಕೆ ಒಬ್ಬ ಭೂಮಿಗೆ ಬಂದಿರುವಂತಹ ಅದ್ಭುತವಾದಂತಹ ಆ ಬರಡು ಭೂಮಿಯಲ್ಲಿ ಸಿಕ್ಕ ಬಂಗಾರದ ಹಾಗೆ ಜೋಪಾನ ಮಾಡ್ತಾನೆ ಮಿಥಿಲೆಯ ರಾಜ ಜನಕ. ಆಕೆಗೆ ಯಾಜ್ಞವಲ್ಕ್ಯರಲ್ಲಿ ಶಿಕ್ಷಣವನ್ನ, ಮೈತ್ರೇಯಿ ಗಾರ್ಗೆಯವರೊಂದಿಗೆ ಶಿಕ್ಷಣವನ್ನ ಕೊಡಿಸ್ತಾನೆ. ಆಕೆ ಇಷ್ಟಪಟ್ಟವರೊಂದಿಗೆ ವಿವಾಹವನ್ನ ಮಾಡ್ತಾನೆ. ರಾವಣ ಇಷ್ಟಪಟ್ಟು ಗೆದ್ದು ಬಿಟ್ಟ ಅಂತ ಹೇಳಿ ಆತನಿಗೆ ಕೊಡ್ಲಿಲ್ಲ. ಇಲ್ಲ, ನನ್ನ ಮಗಳಿಗೆ ನೀನ್ ಇಷ್ಟ ಆಗಿಲ್ಲ, ಸೊ ನಿನಗ್ ಬೇಡ ಅಂತಂದ್ರೆ ರಾಮ ಇಷ್ಟ ಅಲ್ಲ. ಎಸ್, ಪ್ರತಿ ಒಂದು ಹಾಗೆ ಅಲ್ಲ, ಆಕೆಯ ಒಳ್ಳೆಯ ಸಂಸ್ಕಾರವನ್ನ ತುಂಬುವಂಥದ್ದು, ಆಕೆಗೆ ಹೇಗೆ ಆಕೆಯ ಇಂಟೆಲೆಕ್ಚುವಲ್ ಬೌದ್ಧಿಕತೆಯನ್ನ ಹೆಚ್ಚು ಮಾಡಿಸ್ತಾ, ಆಕೆಗೆ ಜೀವನ ಜ್ಞಾನವನ್ನ ಕೊಡಿಸ್ತಾ ಕೊಡ್ತಾ, ತಾನು ಮಾದರಿಯಾಗಿ ಬದುಕ್ತಾ, ಅದ್ಭುತವಾದ ಆ ತಂದೆಯಿಂದಾಗಿ ಸೀತೆ ಹಾಗೆ ಆಗೋದಕ್ಕೆ ಸಾಧ್ಯ ಆಯ್ತು. ಇನ್ನು ನಮ್ಮ ಇತಿಹಾಸವನ್ನೇ ತೆಗೆದುಕೊಂಡ್ರೆ ಇನ್ಯಾರೂ ಅಲ್ಲ, ನೀವು ಏನು ವಿರೋಧ ಮಾಡ್ಲಿ ಅಥವಾ ಒಪ್ಪಿಕೊಳ್ಳಿ, ಇಂದಿರಾ ಗಾಂಧಿ ಒಬ್ಬ ಶ್ರೇಷ್ಠವಾದ ನಾಯಕಿ, ಭಾರತ ಕಂಡ ಅತ್ಯುತ್ತಮ ರಾಜಕಾರಣಿ, ಹಾಗೆ ಅತ್ಯುತ್ತಮ ತಾಯಿ, ಅತ್ಯುತ್ತಮ ಮಗಳು ಹೇಗಿರ್ಬೇಕು ಅನ್ನೋದಕ್ಕೆ ಇಂದಿರಾ ಗಾಂಧಿಯವರಂತಹ ಬೇರೆ ಉದಾಹರಣೆ ನಮ್ಗೆ ಸದ್ಯಕ್ಕೆ ಸಿಗೋದಿಲ್ಲ ಅನ್ಸುತ್ತೆ. ಆದ್ರೆ ಅವರ ಆ ವ್ಯಕ್ತಿತ್ವ ಬೆಳೆಸೋದ್ರಲ್ಲಿ ಜವಾಹರ್ಲಾಲ್ ನೆಹರು ಅವರವರ ಪಾತ್ರ ಮಹತ್ತರವಾದ ಪಾತ್ರವನ್ನ ತಂದೆ ನಿಭಾಯಿಸ್ತಾ ಮಗಳ ಪಾತ್ರವನ್ನ ರೂಪಿಸಿದ್ದು ನಮ್ಮ ಕಣ್ಮುಂದೆ ಇದೆ. ಆ ತಂದೆ ಹಾಗಿದ್ದರಿಂದ ಮಗಳು ಹಾಗೆ ಆಗೋದಕ್ಕೆ ಸಾಧ್ಯ ಆಯ್ತು. ಇದು ನೆನಪಿನಲ್ಲಿಟ್ಕೊಂಡು ಇವತ್ತಿನ ಸರಣಿಯನ್ನ ಶುರು ಮಾಡ್ತಾ ಇದ್ದೀನಿ. ಈ ಎರಡೂ ಉದಾಹರಣೆ, ಒಂದು ನೆಗೆಟಿವ್ ಮತ್ತೆ ಒಂದು ಪಾಸಿಟಿವ್ ಹೇಳಿದ್ದೀನಲ್ಲ, ನೀವು ಯಾವ್ದು ಆಗೋಕ್ ಹೊರಟಿದ್ದೀರಾ, ನೀವು ಎಲ್ಲಿದ್ದೀರಾ, ಏನು ಎತ್ತ ನಿಮ್ಮೊಳಗೊಂದು ಆತ್ಮಾವಲೋಕನ ಸಾಧ್ಯ ಆದ್ರೆ ಈ ಸಂಚಿಕೆ ಮತ್ತು ಸರಣಿಯ ಉದ್ದೇಶ ಈಡೇರದೆ ಹಾಗೆ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat.
ನಾನು ಪ್ರತಿ ಭಾನುವಾರ ಈ ತಂದೆ ಪೋಷಕತ್ವದ ವಿಷಯವಾಗಿ ತೆಗೆದುಕೊಂಡು ಬರ್ತೀನಿ. ಜೊತೆಗೆ ಈ ಜೀವನದ ಪಾತ್ರದಲ್ಲೂ ಈ ಪೋಷಕರ ಪಾತ್ರ ತುಂಬಾ ದೊಡ್ಡದಾಗಿರೋದ್ರಿಂದ ಸಾಮಾನ್ಯವಾಗಿ ಶನಿವಾರ ಭಾನುವಾರ ಎರಡು ದಿವಸ ಈ ಸಂಚಿಕೆ ಮುಂದುವರಿಯುತ್ತೆ. ಹಾಗಾಗಿ ತಪ್ಪದೆ ನೋಡಿ, ಈ ವಿಷಯವನ್ನ ಉಪಯೋಗಿಸ್ಕೊಳ್ಳಿ, ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಸಂಚಿಕೆಗೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ತಂದೆ ಮಗುವನ್ನ ಹುಟ್ಟಿಸುವಾಗ ಹೆಣ್ಣು ಬೇಕು, ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ. ಈ ಹೆಣ್ಣು ಬೇಕು ಅಂತ ಯಾವ್ದಾದ್ರು ತಂದೆ ಕೇಳೋದು ತುಂಬಾ ಅಪರೂಪ ಅನ್ಸುತ್ತೆ ಈ ಭಾರತದಲ್ಲಿರ್ಲಿ ಅಥವಾ ವಿಶ್ವದೆಲ್ಲೆಡೆ ಎಲ್ಲೆಲ್ಲಿ ಪಿತೃ ಪ್ರಧಾನ ವ್ಯವಸ್ಥೆಯಲ್ಲಿ ತಂದೆ ಬೆಳೆದಿದ್ದಾನೆ, ತಂದೆಯಾಗುವವರು ಬೆಳೆದಿದ್ದಾರೆ, ಅಲ್ಲೆಲ್ಲ ಹೆಣ್ಣು ಬೇಕು ನನಗೆ ಅಂತ ಕೇಳೋದು ತುಂಬಾ ಅಪರೂಪ ಅನ್ಸುತ್ತೆ. ಸ್ಟಿಲ್ ಹೆಣ್ಣು ಮಕ್ಕಳು ಸಿ ಬಂದ್ರು ಬರೋದಾದ್ರೆ ನನಗೆ ಹೆಣ್ಣು ಬೇಕು, ಆಕೆಗೆ ಏನೇನು ಮನಸ್ಸಿನಲ್ಲಿ ಆಸೆ ಇರುತ್ತೆ, ನಾನು ಹೆಣ್ಣು ಮಗುವನ್ನು ಚೆನ್ನಾಗಿ ನೋಡ್ಕೋಬೇಕು, ಈ ತರ ಎಲ್ಲ ಆಸೆಯನ್ನ ಹುಟ್ಟಿ ಸಿಕ್ಕೊಂಡು ಆ ಮನಸ್ಸಿನಲ್ಲಿ ಆ ಕನಸನ್ನು ಇಟ್ಕೊಂಡು ತಾಯಿಯೊಂದಿಗೆ ಬೆರೆಯುವಂತಹ ಸಂದರ್ಭ ಅಪರೂಪಕ್ಕೆ ಅಪರೂಪ. ಅಂತಹ ತಂದೆ ನೀವಾದ್ರೆ ನಿಮ್ಗೊಂದು ಲೈಕ್ ಕೊಡಿ. ಈ ವಿಷಯ ಹೇಳಿದ್ದಕ್ಕೆ ನನ್ನ ಈ ಸಂಚಿಕೆಗೊಂದು ಲೈಕ್ ಕೊಡಿ. ಇದು ಅಲ್ಲ ಅಂತಂದ್ರೆ ನಮ್ಮ ಪ್ರೀತಿಯ ತಂದೆಯಿಂದಲೇ ತಂದೆಯ ಆಗುವವರೇ, ಇವಾಗ ನೆನ್ಪಿಟ್ಕೊಳ್ಳಿ, ನೀವು ಹೆಂಡತಿಯೊಂದಿಗೆ ಮಗುವಿಗಾಗಿ ಸೇರುವಾಗ ಆಕೆ ಹೆಣ್ಣಾದ್ರೆ ಅದನ್ನ ತಿರಸ್ಕರಿಸುವ ಮನಸ್ಸಿನಿಂದ ಸೇರಬೇಡಿ. ಆಕೆ ಮಗುವಾಗಿದ್ರೆ, ಹೆಣ್ಣು ಮಗುವಾಗಿದ್ರೆ ದಯವಿಟ್ಟು ಆಕೆಯನ್ನ ಸ್ವೀಕರಿಸುವ ಭಾವದಲ್ಲಿ ನೀವು ಹೆಂಡತಿಯೊಂದಿಗೆ ಸೇರಿ. ಇದು ನನ್ನ ಪ್ರೀತಿಯ ಕಳಕಳಿಯ ವಿನಂತಿ. ನೀವು ಈ ಒಂದು ಮನಸ್ಸಿನಲ್ಲಿ ಏನಿರುತ್ತೆ ಅಂತಂದ್ರೆ, ತಂದೆಯ ಮನಸ್ಸಿನಲ್ಲಿ ಆ ಚೈತನ್ಯವನ್ನ ಕರೆಯುವ ಸಂದರ್ಭದಲ್ಲಿ ಯಾವ ಭಾವನೆ ಇರುತ್ತಲ್ಲ, ಅದೇ ಭಾವನೆನೇ ಆ ಮಗುವಿನ ಜೀವನದಲ್ಲಿ ಘಟಿಸುತ್ತೆ. ಅದಕ್ಕೆ ನಮ್ಮಲ್ಲಿ ದ್ರೌಪದಿ ಅಂತಹ ಉದಾಹರಣೆ ಮತ್ತಿನ್ನೊಂದು ಸಿಗೋದಕ್ಕೆ ಸಾಧ್ಯ ಇಲ್ಲ. ಅದೊಂದು ಸಿಂಬಾಲಿಕ್. ಹವಿಸ್ಸು ಹಾಕುವಾಗ ಯಜ್ಞ, ಅದೊಂದು ಮಗು ಭೂಮಿಗೆ ಬರೋದೊಂದು ಯಜ್ಞ. ಅಲ್ಲಿ ಹವಿಸ್ಸು ಹಾಕುವಾಗ ನಿಮ್ಮ ಭಾವನೆ ಏನಿರುತ್ತೆ, ನೀವು ಯಾವ ರೀತಿಯ ಮಗುವನ್ನ ಕೋರ್ತೀರಾ, ಅದೇ ನಿಮ್ಗೆ ದಕ್ಕೋದು. ನೀವು ಸಂಗಾತಿಯೊಂದಿಗೆ ಯಾವ ಬಾಂಧವ್ಯವನ್ನ ಹೊಂದಿದ್ದೀರಾ, ಅದರಿಂದನೇ ಆ ಮಗುವಿನ ಭಾವನೆಯ ಜೀವನ ಎಲ್ಲ ನಿಂತಿರೋದು. ಆದ್ರಿಂದ ನನ್ನ ಪ್ರೀತಿಯ ತಂದೆಯಂದಿರೇ, ಇವತ್ತಿಂದ ನಿಮ್ಮ ಒಳಗೊಂದು ಆತ್ಮಾವಲೋಕನ ಮಾಡಿಕೊಂಡು ನಿಮ್ಮ ಮಗುವಿನ ಬಗ್ಗೆ ನಿರೀಕ್ಷೆ ಇಟ್ಕೊಳ್ಳಿ. ನಿಮ್ಮ ಮಗು ನೀವು ಆ ಹೊತ್ತಿನಲ್ಲಿ ಯಾವ ಭಾವನೆಯನ್ನ ಅನುಭವಿಸಿದ್ದೀರಲ್ಲ ಅದೇ ಭಾವನೆಯನ್ನ ಹೊತ್ತು ಬಂದಿರುತ್ತೆ. ಯಾವ ಜೀವನವನ್ನ ನೀವು ಆ ಮಗುವಿಗೋಸ್ಕರ ಏನು ಕಂಡಿದ್ದೀರಾ, ಕನಸು ಕಂಡಿದ್ದೀರಾ, ಯೋಚನೆ ಮಾಡಿದ್ದೀರಾ ಆ ಹೊತ್ತಲ್ಲಿ, ಅದೇ ಜೀವನವನ್ನೇ ಅದು ಅನುಭವಿಸುತ್ತೆ. ಉದಾಹರಣೆಗೆ, ನನ್ಗೆ ಹೆಣ್ಣು ಹುಟ್ಟಿದ್ರೆ ಅದೊಂದು ದೊಡ್ಡ ಗೋಳು, ಅವಳು ಬ ಬಂದ್ರೆ ಹಂಗಾಗ್ಬಿಡುತ್ತೆ, ಹೆಣ್ಣಾಗಿದ್ರೆ ಅವಳು ಹಿಂಗಾಗ್ಬಿಡ್ತಾಳೆ, ಅಯ್ಯೋಯ್ಯೋ ಹೆಣ್ಣು ಅಂದ್ರೆ ಆಗಲ್ಲ, ಈ ತರ ಭಾವನೆಯಲ್ಲಿ ನೀವು ಆ ಸಂಭೋಗವನ್ನ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಆ ಮಗುವಿನ ಜೀವನದಲ್ಲಿ ಆ ಹೆಣ್ಣು ಒಂದು ಗೋಳನ್ನೇ ಅನುಭವಿಸುವ ಹಾಗಾಗತ್ತೆ. ಆ ಹೆಣ್ಣಿನ ಮನಸ್ಸು ಗೋಳನ್ನೇ ನೋಡ್ತಾ ಹೋಗುತ್ತೆ, ಬರೀ ಗೋಳೇ ತುಂಬಿಕೊಳ್ಳುತ್ತೆ. ಅದೇ ನೀವು ಧನಾತ್ಮಕವಾಗಿ ಆ ಹೆಣ್ಣು ನನ್ನ ಜೀವನದಲ್ಲಿ ಬರುವಂತಹ ಒಂದು ಭಾಗ್ಯ, ಆಕೆ ಒಳ್ಳೇದಾಗಿರ್ತಾಳೆ, ಖುಷಿಯಾಗಿರ್ತಾಳೆ, ಆ ಜವಾಬ್ದಾರಿಯನ್ನ ನಾನು ತೆಗೆದುಕೊಂಡಿರ್ತೀನಿ, ಸೊ ನನ್ನ ಮಗಳಿಗೆ ಏನೂ ಆಗೋದಿಲ್ಲ, she is wonderful girl, she is blessed ಅಂತೆಲ್ಲ ಯೋಚನೆ ಮಾಡಿಕೊಂಡು ನಿಮ್ಮ ಹೆಣ್ಣು ಮಗುವನ್ನ ಭೂಮಿಗೆ ತಗೊಬನ್ನಿ. ಹಾಗೆ ತೆಗೆದುಕೊಂಡು ಬಂದ ಮೇಲೆ ಏನ್ ಮಾಡ್ಬೇಕು? ಇದೇ ಪೂರ್ವದಲ್ಲೇನೆ ಸಂಗಾತಿ ಆಯ್ಕೆ ನಾನು ಆಗ್ಲೇ ಹೇಳಿದ್ದೀನಿ. ಹಿಂದೆ ಹಿಂದೆ ಎರಡು ಮೂರು ಸಂಚಿಕೆಯಲ್ಲಿ ಮೊದಲೇ ಹೇಳಿದ್ದೀನಿ ನೋಡಿ, ಈ ಸರಣಿ ಶುರುವಾಗ್ಲೇ ನನಗೆ ಜನರಲ್ ಆಗಿ ಹೇಳುವಾಗ ಹೇಳಿದ್ದೀನಿ. ತಂದೆ ಹೇಗಿರ್ಬೇಕು, ಸಂಗಾತಿ ಹೇಗೆ ಆಯ್ಕೆ ಮಾಡ್ಕೋಬೇಕು, ಅದೆಲ್ಲ ಮುಗಿದಿದೆ. ಇವಾಗ ನೀವು ಭೂಮಿಗೆ ತೆಗೆದುಕೊಂಡು ಬರುವಾಗ ಹೆಣ್ಣು ಮಗುವನ್ನ ಈ ರೀತಿ ಯೋಚನೆ ಮಾಡಿ ತೆಗೆದುಕೊಂಡು ಬರುವ ಕೆಲಸವನ್ನ ಮೊಟ್ಟ ಮೊದಲು ಮಾಡಬೇಕು. ಆ ನಂತರ ಹೆಣ್ಣು ಮಗು ಹುಟ್ಟಿದ ಮೇಲೆ ಎಸ್ ಹದಿಮೂರು ವರ್ಷಗಳವರೆಗೆ ಆಲ್ಮೋಸ್ಟ್ ಮೆಚೂರ್ ಆಗುವವರೆಗೆ ನಿಮ್ಗೆ ಕಚ್ಕೊಂಡಿರ್ತಾಳೆ. ಅಪ್ಪ ಮಾಡಿದ್ದೇ ಸತ್ಯ, ಅಪ್ಪ ಹೇಳಿದ್ದೇ ಖರೆ, ಅಪ್ಪನ ಜೊತೆಗೆ ಮನ್ಕೋತಾಳೆ, ಅಪ್ಪನ ಜೊತೆಗೆ ಎಳ್ಕೋತಾಳೆ, ಅಪ್ಪನ ಅವಳ ಪ್ರಪಂಚ ಆಗಿದೆ. ಹೇಗೆ ಗಂಡು ಮಗುವಿಗೆ ಅಮ್ಮ ಪ್ರಪಂಚ ಆಗಿರ್ತಾಳೋ ಹಾಗೆ ಹೆಣ್ಣು ಮಗುವಿಗೆ ತಂದೆನೇ ಪ್ರಪಂಚ ಆಗಿರ್ತಾನೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದ್ರೆ ಹೇಗಿರ್ಬೇಕು ಈ ಸಂದರ್ಭದಲ್ಲಿ? ಆಕೆಯಲ್ಲಿ ಆತ್ಮವಿಶ್ವಾಸ, ಆಕೆಯ ಯೋಚನಾಧಾರೆ, ಆಕೆಯ ವ್ಯಕ್ತಿತ್ವವನ್ನ ಹೇಗೆ ಬೆಳೆಸ್ಬೇಕು, ಇಲ್ಲಿ ನಿಜವಾದ ಮಾಹಿತಿ ಇರೋದು. ಅದನ್ನೆಲ್ಲ ನಾನು ಮುಂದಿನ ಸಂಚಿಕೆಗಳಲ್ಲಿ ಕೊಡ್ತೀನಿ. ತಪ್ಪದೆ ಶನಿವಾರ ಭಾನುವಾರ ಈ ವಿಷಯಕ್ಕಾಗಿ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋಗಳನ್ನೆಲ್ಲ ಒನ್ ಬೈ ಒನ್ ಕೂತ್ಕೊಂಡು ನೋಡಿ, ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಯಾಕೆಂದ್ರೆ ಸಮಾಜದ ಬದಲಾವಣೆ ನಮ್ಮಿಂದಲೇ ಆರಂಭ ಆಗಲಿ ಅನ್ನುವ ಆಶಯದೊಂದಿಗೆ ಈ ವಿಡಿಯೋಗಳನ್ನ ಮಾಡ್ತಾ ಇರೋದು. ಇದ್ರ ಬಗ್ಗೆ ಎಲ್ಲಿ ನಿಮಗೆ ಮಾಹಿತಿ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಇದೊಂದು ಅಳಿಲು ಪ್ರಯತ್ನ. ಇದು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ ಬರ್ತೀನಿ. ನಮಸ್ಕಾರ.